ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನನ್ನ ಸಮಸ್ತ ಗುರುಗಳಿಗೂ ಕೂಡ ವಂದನೆಗಳನ್ನ ಅರ್ಪಿಸ್ತಾ Beats Of India Kannada ಚಾನೆಲ್ನ ವೀಕ್ಷಕರೆಲ್ಲರಿಗೂ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. ದಿನ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಈ ದಿನ ಅಂದರೆ 4/9/2025, ಈ ದಿನ ಉತ್ತರಾಷಾಢ ನಕ್ಷತ್ರವಿರಲಿದೆ, ಗುರುವಾರ. ಹಾಗಿದ್ರೆ ಬನ್ನಿ, ದ್ವಾದಶ ರಾಶಿಗಳ ಮೇಲೆ ಏನೆಲ್ಲ ಫಲಾನುಫಲಗಳಿದೆ ಇವತ್ತಿನ ದಿನ ಅನ್ನೋದ್ರ ಬಗ್ಗೆ ನೋಡೋಣ. ಮೇಷರಾಶಿಯವರು ಇವತ್ತಿನ ದಿವಸ ನೀವು ಏನಾದರೂ ಒಂದು ಡಿಸಿಷನ್ ತಗೊತಾ ಇದ್ದೀರಾ ಅಂತಂದರೆ ಮನೆಯವರ ಒಂದು ಸಲಹೆ ತಗೊಳ್ದಿರ ನೀವು ಮುಂದೋಗದೇ ಇರೋದೇ ಒಳ್ಳೇದು ಅಂತಲೇ ಹೇಳ್ಬೋದು. ನಿಮ್ಮ ಸ್ನೇಹಿತರಾಗಿರ್ಬೋದು ಅಥವಾ ನಿಮ್ಮ ಸಂಗಾತಿ ಆಗಿರ್ಬೋದು, ಅವ್ರದ್ದು ಒಂದು ಡಿಸಿಷನ್ನ ನೀವು ತಗೊಳ್ಳೋದು ಒಳ್ಳೇದು. ಅಂದರೆ ಅವ್ರ ಸಲಹೆನ ಕೇಳೋದು ತುಂಬ ಒಳ್ಳೇದು. ಏನೋ ಒಂದು ಕೆಲಸ ನೀವು ಮಾಡೋಕ್ಕೆ ಹೋಗ್ತೀರಾ, ನೀವು ಸ್ವಂತ ಏನು ನಿರ್ಧಾರದಿಂದ ಮಾಡೋಕ್ಕೆ ಹೋದರೆ ಅದರಿಂದ ಸ್ವಲ್ಪ ಕೆಡಕಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಅವರ ಮಾತುಗಳನ್ನ ಕೇಳಿಸ್ಕೊಂಡು ನೀವು ಒಂದು ಡಿಸಿಷನ್ ತಗೊಂಡು ಕೆಲಸಕ್ಕೆ ಮುಂದೆ ಹೋಗೋದು ಒಳ್ಳೇದು ಅಂತಲೇ ಹೇಳ್ಬೋದು. ಇವತ್ತಿನ ದಿವಸ ನೀವು ಶಿವನ ಧ್ಯಾನ ಮಾಡೋದ್ರಿಂದ, ಶಿವನ ಆರಾಧನೆ ಮಾಡೋದ್ರಿಂದ ಬರುವಂಥ ಒಂದು ಏನು ದುಷ್ಪರಿಣಾಮಗಳಿಂದ ತಪ್ಪಿಸ್ಕೋಬಹುದು. ಇನ್ನು ವೃಷಭ ರಾಶಿಯವರು ಇವತ್ತಿನ ದಿವಸ ನೀವು ಮಾಡ್ತಿರುವಂಥ ಕೆಲಸ ಆಗಿರ್ಬೋದು ಮತ್ತು ನಿಮ್ಮ ಆರೋಗ್ಯ ಆಗಿರ್ಬೋದು, ಎರಡನ್ನೂ ಕೂಡ ನೀವು ಬ್ಯಾಲೆನ್ಸ್ ಮಾಡಬೇಕಾಗಿ ಬರುತ್ತೆ. ಕೆಲಸ ಜಾಸ್ತಿ ಮಾಡಿ ಒತ್ತಡ ಜಾಸ್ತಿಯಾಗಿ ನಿಮ್ಮ ಆರೋಗ್ಯ ಹದಗೆಡುವಂಥ ಸಾಧ್ಯತೆಗಳಿದೆ. ಹಂಗಂತ ಫುಲ್ ರೆಸ್ಟ್ ಮಾಡೋಕೆ ಹೋದರೆ ನಿಮ್ಮ ಆರೋಗ್ಯ, ನಿಮ್ಮ ಏನು ಕೆಲಸದಲ್ಲಿ ಕೂಡ ಏನು ಆಗುವಂಥ ಕೆಲಸಗಳು ನಿಂತೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಎರಡನ್ನೂ ಕೂಡ ನೀವು ಬ್ಯಾಲೆನ್ಸ್ ಮಾಡಬೇಕಾಗಿ ಬರುತ್ತೆ. ಸೊ ಅದನ್ನು ನೀವು ಸಮತೋಲನಗಳನ್ನ ಕಾಪಾಡ್ಕೊಳ್ಳಿ. ನಿಮಗೆ ಸ್ವಲ್ಪ ಮಾನಸಿಕ ಒತ್ತಡಗಳು ಜಾಸ್ತಿ ಆಗೋ ಚಾನ್ಸಸ್ ಜಾಸ್ತಿ ಇದೆ ಇವತ್ತು. ಹಾಗಾಗಿ ಸ್ವಲ್ಪ ನಿಮ್ಮ ಆರೋಗ್ಯದ ಕಡೆ ಒಂಚೂರು ಗಮನ ಕೊಡಬೇಕಾಗಿ ಬರುತ್ತೆ. ಇವತ್ತಿನ ದಿವಸ ನೀವು ಲಕ್ಷ್ಮಿಯ ಆರಾಧನೆ ಮಾಡೋದ್ರಿಂದ, ಲಕ್ಷ್ಮೀ ದೇವಿಯ ಪ್ರಾರ್ಥನೆ ಮಾಡೋದ್ರಿಂದ ಇವತ್ತಿನ ದಿವಸ ನಿಮಗೆ ಉತ್ತಮವಾಗಿರುತ್ತೆ. ಸಾಧ್ಯ ಆದರೆ ಇವತ್ತಿನ ದಿವಸ ನೀವು ಹೊರಗಡೆ ಕೆಲ್ಸಕ್ಕೆ ಹೋಗೋಕ್ಕೆ ಮುಂಚೆ ಏನು ಹಳದಿಯ ಒಂದು ಏನು ತಿಲಕನ ಇಟ್ಕೊಂಡು ಹೋಗೋದ್ರಿಂದ, ಅಂದರೆ ಅರ್ಶಿಣದ ತಿಲಕನ ಅಥವಾ ಅರ್ಶಿನ ಹೆಣ್ಮಕ್ಳಾದರೆ ಆ ಅರ್ಶಿನ ಹಚ್ಕೊತೀರಾ, ಗಂಡು ಮಕ್ಳಾದರೆ ಒಂದು ಅರ್ಶಿಣನ ಗಂಧ ಥರ ತೇಯ್ದ್ಬಿಟ್ಟು ಹಣೆಗೆ ಸ್ವಲ್ಪ ಹಚ್ಕೊಂಡು ಹೋಗೋದ್ರಿಂದ ಇವತ್ತಿನ ದಿವಸ ನಿಮಗೆ ಉತ್ತಮವಾಗಿರುತ್ತೆ. ಇನ್ನು ಮಿಥುನ ರಾಶಿಯವರು ಇವತ್ತಿನ ದಿವಸ ನೀವು ಯಾವುದಾದ್ರೂ ಒಂದು ನಿಮಗೆ ಹವ್ಯಾಸಗಳಿತ್ತು ಅಂದರೆ ಅದರೊಳಗಡೆ ನೀವು ಇನ್ವಾಲ್ವ್ ಆಗೋದು ತುಂಬ ಒಳ್ಳೆಯ ದಿನ ಅಂತಲೇ ಹೇಳ್ಬೋದು. ಅಂದರೆ ನೀವೇನಾದರೂ ಒಂದು ಹಾಬೀಸ್ ಇಟ್ಕೊಂಡಿರ್ತೀರಾ, ಸೊ ಇವತ್ತಿನ ದಿವಸ ಅದನ್ನು ನೀವು ಅದರಲ್ಲಿ ಇನ್ವಾಲ್ವ್ ಆಗಿ ಅದರೊಳಗೆ ಸ್ವಲ್ಪ ನೀವು ಆ್ಯಕ್ಟಿವ್ ಆಗಿರೋದ್ರಿಂದ ನಿಮ್ಮ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಶಾಂತಿ ಕೊಡುತ್ತೆ. ಅಷ್ಟೇ ಅಲ್ದಿರ ನಿಮ್ಮ ಸ್ನೇಹಿತರನ್ನ, ಅಂದರೆ ನಿಮ್ಮ ಹಳೆಯ ಸ್ನೇಹಿತರನ್ನ ಇವತ್ತಿನ ದಿವಸ ನೀವು ಭೇಟಿ ಆಗ್ತಿದ್ದೀರಾ, ಅದರಿಂದ ಮನಸ್ಸಿಗೆ ಸ್ವಲ್ಪ ಸಂತೋಷ ಖುಷಿ ಆಗ್ತಿದೆ ಅಂತಲೇ ಹೇಳ್ಬೋದು. ಸೊ ಓವರಾಲ್ ಆಗಿ ನೋಡೋಕೆ ಹೋದ್ರೆ ಇವತ್ತಿನ ದಿವಸ ಸ್ವಲ್ಪ ನಿಮಗೆ ಹ್ಯಾಪಿಯಾಗಿ ದಿನ ಕಳೆಯುವಂಥ ದಿನ ಆಗಿರುತ್ತೆ. ಇವತ್ತಿನ ದಿವಸ ನೀವೇನು ಮಾಡ್ಕೊಬೇಕು ಅಂತಂದರೆ, ಏನು ಬುಧಗ್ರಹದ ಧ್ಯಾನ ಮಾಡೋದ್ರಿಂದ ಮತ್ತು ಮೆಡಿಟೇಷನ್ ಮಾಡೋದ್ರಿಂದ ಅಥವಾ ಹಸಿರು ಬಣ್ಣದ ಬಟ್ಟೆನ ಧರಿಸ್ಕೊಂಡು ಹೋಗೋದ್ರಿಂದ ಕೂಡ ಇವತ್ತಿನ ದಿವಸ ನಿಮಗೆ ಉತ್ತಮವಾಗಿರುತ್ತೆ. ಇನ್ನು ಕಟಕ ರಾಶಿಯವರು ಇವತ್ತು ಮನೆಯಲ್ಲಿ ನಡೆಯುವಂತಹ ಕೆಲವು ವಿಷಯಗಳಲ್ಲಿ ಇನ್ವಾಲ್ವ್ ಆಗೋದ್ರಿಂದ ತುಂಬ ಒಂದು ಒಳ್ಳೆ ಏನು ಮನಸ್ಸಿಗೆ ನೆಮ್ಮದಿ ಶಾಂತಿ ಸಿಗುತ್ತೆ ಅಂತ ಹೇಳ್ಬೋದು. ಏನೋ ಒಂದು ಶುಭ ಕಾರ್ಯ ನಡೀತಿರುತ್ತೆ ಅಂತ ಇಟ್ಕೊಳ್ಳಿ, ಅಥವಾ ಏನೋ ಮನೆಗೆ ಏನೋ ಒಂದು ರೇಷನ್ ತರಬೇಕು, ಏನೋ ಒಂದು ವಿಷಯದಲ್ಲಿ ನೀವು ಇವತ್ತು ಇನ್ವಾಲ್ವ್ ಆಗಬೇಕಾಗತ್ತೆ. ಅಂದರೆ ಅಯ್ಯೋ ನನ್ನ ಕೈಲಿ ಆಗಲ್ಲ, ನಾನು ಮಾಡಲ್ಲ ಅಂತ ನೆಗ್ಲೆಕ್ಟ್ ಮಾಡಿ ಹೋಗೋದ್ರಿಂದ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಶಾಂತಿ ಹಾಳಾಗುತ್ತೆ. ಯಾಕಂದರೆ ನೀವು ಆ ಥರ ಮಾಡೋದ್ರಿಂದ ಮನೆಯವ್ರಿಗೂ ಕೂಡ ಬೇಜಾರಾಗುತ್ತೆ. ಅವ್ರೇನೋ ಒಂದು ಮಾತು ಹೇಳ್ತಾರೆ, ಅದಕ್ಕೆ ನೀವೇನೋ ಒಂದು ರಿಪ್ಲೈ ಮಾಡೋದು, ಈ ರೀತಿ ಪ್ರಾಬ್ಲಮ್ಸ್ ಆಗುತ್ತೆ. ಅದರಿಂದ ಸ್ವಲ್ಪ ಮನೆಯಲ್ಲಿ ಇವತ್ತು ಏನೋ ಒಂದು ಕೆಲಸ ಸಣ್ಣ ಪುಟ್ಟ ಹೇಳಿದ್ರು ಕೂಡ ಅದನ್ನು ಮಾಡಿಕೊಂಡು ಅದರಿಂದ ನಿಮಗೆ ಇವತ್ತಿನ ದಿವಸ ಒಂದು ಸ್ವಲ್ಪ ಉಲ್ಲಾಸವಾಗಿ ಕಾಲ ಕಳಿಬೋದು ಅಂತಲೇ ಹೇಳ್ಬೋದು. ಸೊ ಇವತ್ತಿನ ದಿವಸ ನೀವೇನು ಮಾಡ್ಕೊಬೇಕು ಅಂತಂದರೆ, ನಿಮ್ಮ ಮನೆಯ ಹಿರಿಯರು ಯಾರಿರ್ತಾರೆ ಅವ್ರದ್ದು ಆಶೀರ್ವಾದ ತೊಗೊಂಡು ಹೋಗೋದ್ರಿಂದ ಮಾಡುವಂಥ ಕೆಲಸಗಳಲ್ಲಿ ಸ್ವಲ್ಪ ಯಶಸ್ಸು ಸಿಕ್ಕುತ್ತೆ. ಇನ್ನು ಸಿಂಹರಾಶಿಯವರಿಗೆ ನಿಮ್ಮ ಮನಸ್ಸಲ್ಲಿ ಏನೋ ಹೇಳ್ಕೊಬೇಕು ಅಂತ ಇರೋದನ್ನ ಇವತ್ತು ನಿಮ್ಮ ಮನೆಯಲ್ಲಿ ಕುತ್ಕೊಂಡು ನಿಮಗೆ ತುಂಬ ಆತ್ಮೀಯರ ಜೊತೆಗೆ ನಿಮ್ಮ ಮನಸ್ಸಲ್ಲಿ ಆಗ್ತಿರೋಂಥ ಒಂದು ಕಳವಳ ಆಗಿರ್ಬೋದು ಅಥವಾ ಏನೋ ಒಂದು ಅಭಿಪ್ರಾಯ ಆಗಿರ್ಬೋದು, ಅದನ್ನು ಹಂಚ್ಕೊಳ್ಳೋದ್ರಿಂದ ನಿಮಗೆ ಮುಂದೆ ಬರುವಂಥ ಸಮಸ್ಯೆಗಳಿಂದ ನೀವು ಪಾರಾಗ್ಬೋದು. ಹಾಗೆ ಇವತ್ತಿನ ದಿವಸ ನಿಮಗೆ ಒಂದು ಸಣ್ಣ ಪ್ರಯಾಣ ಮಾಡುವಂಥ ಒಂದು ಸಾಧ್ಯತೆ ಜಾಸ್ತಿ ಇದೆ. ಹೋಗಿ ಬರೋದ್ರಿಂದ ನಿಮ್ಮ ಮನಸ್ಸಿಗೆ ಇನ್ನಷ್ಟು ನೆಮ್ಮದಿ ಶಾಂತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಇವತ್ತಿನ ದಿವಸ ನೀವು ಗಣೇಶನ ಧ್ಯಾನ ಮಾಡೋದ್ರಿಂದ ಮತ್ತು ಸೂರ್ಯನ ಧ್ಯಾನ ಮಾಡೋದ್ರಿಂದ ಅಥವಾ ಸೂರ್ಯನ ಆದಿತ್ಯ ಹೃದಯ ಪಾರಾಯಣ ಮಾಡೋದ್ರಿಂದ ಕೂಡ ಇವತ್ತಿನ ದಿವಸ ನಿಮಗೆ ಉತ್ತಮವಾಗಿರುತ್ತೆ. ಕನ್ಯಾ ರಾಶಿಯವರು ಇವತ್ತಿನ ದಿವಸ ನಿಮ್ಮ ಫಿನಾನ್ಷಿಯಲ್ ಸ್ಟೇಟಸ್ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕಾಗಿ ಬರುತ್ತೆ. ಅಂದರೆ ನಿಮ್ಮ ಲೆಕ್ಕಾಚಾರಗಳನ್ನ ನೋಡ್ಕೊಳ್ಳೋವಂಥ ಒಂದು ದಿನ ಇದಾಗಿರುತ್ತೆ. ಏನಾದರೂ ಒಂದು ಖರ್ಚು ಜಾಸ್ತಿ ಆಗ್ತಿದೆಯೋ ಅಥವಾ ಇನ್ಕಮ್ ಜಾಸ್ತಿ ಬರ್ತಾ ಇದೆಯೋ, ಏನಕ್ಕೆ ಹೂಡಿಕೆ ಮಾಡಬೇಕು, ಯಾವುದಕ್ಕೆ ಮಾಡಬಾರ್ದು ಅನ್ನೋದನ್ನ ಮನೆಯವ್ರ ಜೊತೆಲಿ ಕುತ್ಕೊಂಡು ಅದ್ರ ಬಗ್ಗೆ ಚರ್ಚೆ ಮಾಡಿ ಒಂದು ಒಳ್ಳೆ ನಿರ್ಧಾರ ತಗೊಳ್ಳೋಂಥ ದಿನ ಇವತ್ತು ಅಂತಲೇ ಹೇಳ್ಬೋದು. ಇವತ್ತಿನ ದಿವಸ ನೀವೇನು ಮಾಡ್ಕೊಬೇಕು ಪರಿಹಾರ ಅಂತಂದರೆ, ಹಸುಗೆ ಯಾವುದಾದ್ರೂ ಹಸಿರು ಬಣ್ಣದ ಒಂದು ಆಹಾರನ ಕೊಡೋದ್ರಿಂದ ನಿಮಗೆ ಒಂದು ಇವತ್ತಿನ ದಿವಸ ಬರುವಂಥ ಒಂದು ನೆಗೆಟಿವಿಟಿ ಕೂಡ ಒಂದು ಪಾಸಿಟಿವ್ ಆಗುತ್ತೆ. ತುಲಾರಾಶಿಯವರು ಇವತ್ತಿನ ದಿವಸ ನಿಮ್ಮ ವ್ಯಕ್ತಿತ್ವಕ್ಕೆ ಒಂದು ಹೆಚ್ಚು ಬೆಲೆ ಕೊಡಬೇಕಾಗಿ ಬರುತ್ತೆ. ಅಂದರೆ ನಿಮ್ಮ ಒಂದು ಆಲೋಚನೆಗಳಿಗೆ ಒಂದು ಬೆಲೆ ಕೊಡಬೇಕಾಗಿ ಬರುತ್ತೆ. ನಿಮ್ಮ ಮನಸ್ಸೊಳಗಡೆ ಏನೋ ಒಂದು ಕ್ರಿಯೇಟಿವಿಟಿ ಇದೆ, ಏನೋ ಒಂದು ಆಲೋಚನೆಗಳಿದೆ, ಅದನ್ನು ನೀವು ಈಚೆ ಕಡೆಗೆ ತೊಗೊಂಡು ಬಂದು ಅದನ್ನು ನೀವು ಏನು ಮುಂದುವರ್ಸ್ಕೊಂಡು ಹೋಗೋದ್ರಿಂದ ನಿಮ್ಮ ಕೆಲಸದಲ್ಲಿ ಒಂದು ಯಶಸ್ಸು ಸಿಕ್ಕುತ್ತೆ, ಒಂದು ಜಯ ಸಿಗುತ್ತೆ ಅಂತಲೇ ಹೇಳ್ಬೋದು. ನಿಮ್ಮ ಮನಸ್ಸೊಳಗಡೆನೆ ಅದನ್ನು ಕೂಡಿಟ್ಕೊಂಡ್ರೆ ಆ ಒಂದು ಪ್ಲಾನೇ ನೀವು ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ಅದನ್ನು ಹಂಚ್ಕೊಳ್ಳಿ, ಅದನ್ನು ಈಚೆ ಕಡೆಗೆ ತೊಗೊಂಡು ಬನ್ನಿ, ಮತ್ತು ಅದನ್ನು ನೀವು ಏನು ಕಾರ್ಯರೂಪಕ್ಕೆ ತೊಗೊಂಡು ಬರೋದ್ರಿಂದ ಅದರಿಂದ ನಿಮಗೆ ಯಶಸ್ಸು ಸಿಗ್ತಿದೆ ಅಂತಲೇ ಹೇಳ್ಬೋದು. ಇವತ್ತಿನ ದಿವಸ ನೀವು ಶುಕ್ರಗ್ರಹದ ಧ್ಯಾನ ಮಾಡೋದ್ರಿಂದ ಹಾಗೂ ಗುರುಗ್ರಹದ ಧ್ಯಾನ ಮಾಡೋದ್ರಿಂದ ಈ ದಿನ ನಿಮಗೆ ತುಂಬ ಉತ್ತಮವಾಗಿರುತ್ತೆ. ಈ ದಿನ ನೀವು ಏನು ಬಿಳಿಯ ಬಣ್ಣದ ಬಟ್ಟೆ ಧರಿಸ್ಕೊಳ್ಳೋದ್ರಿಂದ ಅಥವಾ ಹಳದಿ ಬಣ್ಣದ ಬಟ್ಟೆನ ಧರಿಸೋದ್ರಿಂದ ಕೂಡ ಈ ದಿನ ನಿಮಗೆ ಉತ್ತಮವಾಗಿರುತ್ತೆ. ಇನ್ನು ವೃಶ್ಚಿಕ ರಾಶಿಯವರು ಇವತ್ತಿನ ದಿವಸ ಸ್ವಲ್ಪ ಏಕಾಂತವಾಗಿರೋದಕ್ಕೆ ಇಷ್ಟಪಡ್ತೀರಾ. ಸ್ವಲ್ಪ ನನಗೆ ಇವತ್ತು ಯಾರು ಡಿಸ್ಟರ್ಬೇ ಮಾಡಬೇಡ್ರಪ್ಪ, ನನ್ನ ಪಾಡಿಗೆ ನನ್ನ ಬಿಟ್ಬಿಡಿ, ಏನೋ ಒಂದು ಕಡೆ ಇದ್ಬಿಡ್ತೀನಿ ಅಂತ ಅನ್ನುವಂಥ ಒಂದು ಮನಸ್ಥಿತಿ ನಿಮ್ಗೆ ಇವತ್ತಿರುತ್ತೆ. ಹಾಗಾಗಿ ಇವತ್ತಿನ ದಿವಸ ನೀವು ಸ್ವಲ್ಪ ಮನಸ್ಥಿತಿನ ಬದಲಾವಣೆ ಮಾಡ್ಕೊಳ್ಳೋಕ್ಕೋಸ್ಕರ ಬೆಳಗ್ಗೆ ನೀವು ಏನು ನಿಮ್ಮ ನಿತ್ಯ ಕರ್ಮಗಳನ್ನೆಲ್ಲ ಮುಗಿಸಿದ ತಕ್ಷಣ ನೀವು ದೇವ್ರ ಧ್ಯಾನ ಮಾಡಿದ ತಕ್ಷಣ ಒಂದು 10 ನಿಮಿಷ ನಿಮಗಾಗಿ ನೀವು ಧ್ಯಾನ ಮಾಡಿ. ಅಂದರೆ ಏನನ್ನೂ ಮನಸ್ಸಿನಲ್ಲಿ ಇಟ್ಕೊಳ್ದಿರ ಒಂದು 10 ನಿಮಿಷ ಮೆಡಿಟೇಷನ್ ಮಾಡೋದ್ರಿಂದ ನಿಮಗೆ ಈ ಥರ ಬರುವಂಥ ಒಂದು ನೆಗೆಟಿವಿಟಿಯಿಂದ ಒಂಚೂರು ಈಚೆ ಕಡೆಗೆ ಬರ್ಬೋದು. ಯಾಕಂದರೆ ಇಲ್ಲಾಂದರೆ ಇವತ್ತಿನ ದಿವಸನೇ ನಿಮಗೆ ಹಾಳಾಗ್ಬಿಡುತ್ತೆ. ಸೊ ಬೆಳಗ್ಗೆನೇ ನೀವು ಈ ಕೆಲಸ ಮಾಡ್ಕೊಳ್ಳೋದ್ರಿಂದ ಈ ದಿನದ ಕೊನೆವರೆಗೂ ನೀವು ಏನೋ ಎಲ್ಲ ಕೆಲಸಗಳಲ್ಲೂ ಸ್ವಲ್ಪ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ಕೊಂಡು ಹೋಗ್ಬೋದು. ಇವತ್ತಿನ ದಿವಸ ನೀವೇನು ಪರಿಹಾರ ಮಾಡ್ಕೋಬೇಕು ಅಂದರೆ ಸುಬ್ರಹ್ಮಣ್ಯ ಸ್ವಾಮಿಯ ಧ್ಯಾನ ಮಾಡೋದ್ರಿಂದ ಅಥವಾ ಕೆಂಪು ಬಣ್ಣದ ಬಟ್ಟೆನ ಧರಿಸ್ಕೊಳ್ಳೋದ್ರಿಂದ ಕೂಡ ಇವತ್ತಿನ ದಿವಸ ನಿಮಗೆ ಉತ್ತಮವಾಗಿರುತ್ತೆ. ಇವತ್ತಿನ ದಿವಸ ನೀವು ಒಂದು ಏನೋ ಒಂದು ಗ್ರೂಪಲ್ಲಿ ಕೆಲಸ ಮಾಡ್ತಿದ್ದೀರಾ ಅಂತ ಹೇಳ್ಬೋದು. ನಿಮ್ಮ ಸುತ್ತಮುತ್ತ ಇರೋ ಜನಗಳ ಜೊತೆಯಲ್ಲಿ ಒಂದು ಪ್ರೀತಿ ವಿಶ್ವಾಸದಿಂದಲೇ ನೀವು ಕಾಲ ಕಳೀತಿದ್ದೀರಾ ಅಂತ ಹೇಳ್ಬೋದು. ಅಂದರೆ ಒಟ್ಟಾರೆಯಾಗಿ ನೀವು ಇವತ್ತೇನೋ ಒಂದು ಎಲ್ಲ ಜನಗಳ ಜೊತೆಲಿ ಇರೋದನ್ನ ನಿಮ್ಮ ಮನಸ್ಸು ತುಂಬ ಖುಷಿಯಿಂದ ಹ್ಯಾಪಿಯಾಗಿ ಕಳೆಯುವಂಥ ದಿವಸ ಅಂತಲೇ ಹೇಳ್ಬೋದು. ಸೊ ನೀವು ಟ್ರಾವೆಲ್ ಕೂಡ ಮಾಡ್ತಾ ಇದ್ದೀರಾ ಅಂತ ಹೇಳ್ಬೋದು.
ಇನ್ನು ಇವತ್ತಿನ ದಿವಸ ನೀವೇನು ಮಾಡ್ಕೊಬೇಕು ಅಂತಂದರೆ, ಏನು ಗುರುಗ್ರಹದ ಧ್ಯಾನ ಮಾಡೋದ್ರಿಂದ ಆಗಿರ್ಬೋದು ಮತ್ತು ಶುಕ್ರಗ್ರಹದ ಧ್ಯಾನ ಮಾಡೋದ್ರಿಂದ ಕೂಡ ಇನ್ನಷ್ಟು ಈ ದಿನ ನಿಮಗೆ ಉತ್ತಮವಾಗಿರುತ್ತೆ. ಇವತ್ತಿನ ದಿವಸ ನೀವು ಏನು ಹಳದಿ ಬಣ್ಣದ ಬಟ್ಟೆ ಧರಿಸೋದ್ರಿಂದ ಮತ್ತು ಬಿಳಿ ಬಣ್ಣದ ಬಟ್ಟೆ ಧರಿಸೋದ್ರಿಂದ ಕೂಡ ಈ ದಿನ ನಿಮಗೆ ಖುಷಿಯಿಂದ ಕಾಲ ಕಳೀಬೋದು. ಇನ್ನು ಮಕರ ರಾಶಿಯವರು ಇವತ್ತಿನ ದಿವಸ ನೀವು ಮಾಡ್ತಿರುವಂಥ ಕೆಲಸದಲ್ಲಿ ಒಂದು ಪ್ರಮುಖವಾದ ನಿರ್ಧಾರ ತಗೊಳ್ಳುವಂಥ ದಿವಸ ಅಂತಲೇ ಹೇಳ್ಬೋದು. ಅಂದರೆ ನಿಮ್ಮ ಉದ್ಯೋಗದಲ್ಲಾಗಿರ್ಬೋದು, ವ್ಯಾಪಾರದಲ್ಲಾಗಿರ್ಬೋದು, ನಿಮ್ಮ ಮೇಲಧಿಕಾರಿಗಳಿಂದ ನಿಮ್ಗೊಂದು ಒಳ್ಳೆ ಪ್ರಶಂಸೆ ಸಿಗ್ತಾ ಇದೆ. ಸೊ ಅದರಿಂದ ನೀವೇನೋ ಒಂದು ಡಿಸಿಷನ್ ತಗೊತಾ ಇದ್ದೀರಾ, ಆ ಡಿಸಿಷನ್ ಕೂಡ ನಿಮಗೆ ಒಂದು ಒಳ್ಳೆ ಪ್ರತಿಫಲ ಸಿಗ್ತಿದೆ ಅಂತಲೇ ಹೇಳ್ಬೋದು. ಇವತ್ತಿನ ದಿವಸ ನೀವು ಶನೇಶ್ವರನ ಧ್ಯಾನ ಮಾಡೋದ್ರಿಂದ ಅಥವಾ ನಿಮ್ಮ ಕೈಲಿ ಸಾಧ್ಯ ಆದಷ್ಟು ಬಡವರಿಗೆ ಅಥವಾ ಏನಾದರೂ ಒಂದು ಕಪ್ಪು ಬಣ್ಣದ ಒಂದು ವಸ್ತುನ ದಾನ ಮಾಡೋದ್ರಿಂದ ಕೂಡ ಇವತ್ತಿನ ದಿವಸ ನಿಮಗೆ ಬರೋಂಥ ನೆಗೆಟಿವಿಟಿನ ನೀವು ತಡಿಬೋದು. ಇನ್ನು ಕುಂಭರಾಶಿಯವರಿಗೆ ಯಾವುದೋ ಒಂದು ಹೊಸ ಜ್ಞಾನನ ತಿಳ್ಕೊಳ್ಳುವಂಥ ದಿನ ಇದು ಅಂತ ಹೇಳ್ಬೋದು. ಅಥವಾ ಯಾವುದೋ ಒಂದು ಆಪರ್ಚುನಿಟೀಸ್ ನಿಮ್ಮನ್ನು ಹುಡ್ಕೊಂಡು ಬರ್ತಾ ಇದೆ, ಅದನ್ನು ನೀವು ಸ್ವೀಕರಿಸಬೇಕಾಗುತ್ತೆ. ಅದ್ರ ಕಡೆ ಅಧ್ಯಯನ ಮಾಡಿ ಅದನ್ನು ತಿಳ್ಕೊಳ್ಳೋದ್ರಿಂದ ನಿಮಗೆ ಇನ್ನಷ್ಟು ಮುಂದಿನ ದಿನಗಳಲ್ಲಿ ಒಂದು ಉತ್ತಮವಾದ ಫಲ ಸಿಗ್ತಿದೆ ಅಂತ ಹೇಳ್ಬೋದು. ಹಾಗಾಗಿ ನಿಮ್ಗೆ ಇವತ್ತೊಂದು ಏನಾದರೂ ಒಂದು ಪ್ರಯಾಣ ಮಾಡುವಂಥ ಸಾಧ್ಯತೆಗಳು ಕೂಡ ಜಾಸ್ತಿ ಇದೆ. ಹಾಗಾಗಿ ಇವತ್ತಿನ ದಿವಸ ಪ್ರಯಾಣ ಕೂಡ ನಿಮಗೆ ಒಂದು ಲಾಭಕರವಾದ ಒಂದು ಏನು ದಿನ ಅಂತಲೇ ಹೇಳ್ಬೋದು. ಪ್ರಯಾಣ ಮಾಡೋದ್ರಿಂದ ಒಂದು ಒಳ್ಳೆಯದೇ ಆಗ್ತಿದೆ ಅಂತಲೇ ಹೇಳ್ಬೋದು. ಇವತ್ತಿನ ದಿವಸ ನೀವೇನು ಮಾಡಬೇಕು ಅಂತಂದರೆ, ಹೆಣ್ಮಕ್ಳಾದರೆ ಅರ್ಶಿನ ಮತ್ತು ಕುಂಕುಮ ಎರಡನ್ನೂ ಅಂದರೆ ಇಟ್ಕೊಳ್ಳೋದ್ರಿಂದ ಇವತ್ತಿನ ದಿವಸ ನಿಮಗೆ ಉತ್ತಮವಾಗಿರುತ್ತೆ. ಗಂಡ್ಮಕ್ಳಾದರೂ ಕೂಡ ಅಷ್ಟೇ, ಹಣೆ ಮೇಲೆ ಸ್ವಲ್ಪ ಅರ್ಶಿನದ ಗಂಧನ ಇಟ್ಕೊಂಡ್ರು ಅದ್ರ ಮೇಲೆ ಒಂಚೂರು ಕುಂಕುಮನ ಇಟ್ಕೊಂಡು ಹೋಗೋದ್ರಿಂದ ಇವತ್ತಿನ ದಿವಸ ನಿಮಗೆ ಒಂದು ಏನು ಆಗುವಂಥ ಕೆಲಸಗಳಲ್ಲಿ ಇನ್ನಷ್ಟು ಯಶಸ್ಸು ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಮೀನರಾಶಿಯವರಿಗೆ ಆರ್ಥಿಕ ಪರಿಸ್ಥಿತಿ ಕಡೆ ಸ್ವಲ್ಪ ಗಮನ ಹರಿಸ್ಬೇಕಾಗಿ ಬರುತ್ತೆ. ಯಾಕಂದರೆ ನಿಮಗೆ ದಿಢೀರಂತ ದುಡ್ಡು ಬರೋ ಚಾನ್ಸಸ್ಸು ಇರುತ್ತೆ, ಹಾಗೆ ದಿಢೀರಂತ ದುಡ್ಡು ಲಾಸ್ ಆಗೋ ಚಾನ್ಸಸ್ಸು ಇರುತ್ತೆ. ಇವತ್ತಿನ ದಿವಸ ಎರಡೂ ಕೂಡ ಆಗೋ ಸಾಧ್ಯತೆಗಳು ಜಾಸ್ತಿ ಇದೆ. ಹಾಗಾಗಿ ಒಂದು ಸ್ವಲ್ಪ ಗಮನ ಕೊಡಿ. ದುಡ್ಡು ಅದೇನು ದಿಢೀರಂತ ದುಡ್ಡು ಬಂದುಬಿಟ್ರೆ ಅದು ಒಳ್ಳೇದೇನೆ, ದಿಢೀರಂತ ಲಾಸ್ ಆಗ್ತಿದೆ ಅಂದರೆ ಅದ್ರ ಕಡೆ ಸ್ವಲ್ಪ ನೀವು ಗಮನ ಕೊಟ್ಕೊಳ್ಳಿ. ಏನಾದ್ರು ದಿಢೀರಂತ ಖರ್ಚು ಬಂತು ಅಂದರೆ ಇವತ್ತಿನ ದಿವಸ ಸ್ವಲ್ಪ ಅವಾಯ್ಡ್ ಮಾಡ್ಕೊಳ್ಳೋದೇ ಒಳ್ಳೆಯದು. ಇನ್ನು ಪರಿಹಾರ ಏನು ಮಾಡ್ಕೊಬೇಕು ಅಂದರೆ, ಇವತ್ತಿನ ದಿವಸ ನೀವು ಶನೇಶ್ವರನ ಧ್ಯಾನ ಮಾಡೋದ್ರಿಂದ ಮತ್ತು ಗುರುಗಳ ಧ್ಯಾನ ಮಾಡೋದ್ರಿಂದ, ವಿಷ್ಣು ಸಹಸ್ರನಾಮನ ಕೇಳೋದ್ರಿಂದ ಅಥವಾ ನೀವೇ ಹೇಳ್ಕೊಳ್ಳೋದ್ರಿಂದ ಕೂಡ ಇವತ್ತಿನ ದಿವಸ ನಿಮಗೆ ಉತ್ತಮವಾಗಿರುತ್ತೆ. ಇನ್ನು ಇವಿಷ್ಟು ಈ ದಿನದ ದ್ವಾದಶ ರಾಶಿಗಳ ಫಲಾನುಫಲಗಳಾಗಿತ್ತು. ಇನ್ನು ಕಾರ್ಯಕ್ರಮ ಮುಗಿಸುವಂಥ ಸಮಯ ಇದಾಗಿದೆ. ನಾಳಿನ ದಿನಭವಿಷ್ಯ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.